Audio Jungle.
ಕನಕಪುರ ತಾಲೂಕು ಆಡಳಿತದ ವತಿಯಿಂದ ನಗರದ ತಾಲೂಕು ಕಚೇರಿ ಬಳಿ ತಹಸೀಲ್ದಾರ್ ಡಾಕ್ಟರ್ ಸ್ಮಿತಾ ರಾಮುರವರು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಧ್ವಜಾರೋಹಣ ಮಾಡಿದರು. ತಾಲೂಕಿನಾದ್ಯಂತ ಜನತೆ ಸಡಗರದಿಂದ ಹಾಗೂ ಸಂಭ್ರಮದಿಂದ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುವಂತೆ ಕರೆ ನೀಡಿದರು. ನಮ್ಮ ಹಿರಿಯರು ತಮ್ಮ ತ್ಯಾಗ ಬಲಿದಾನದ ಮೂಲಕ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅವರ ಬಲಿದಾನದ ನೆನಪು ನಮಗೆ ಈ ದಿನ ಸ್ಮರಣೆ ಮಾಡಿಕೊಂಡು ಆ ಹಾದಿಯಲ್ಲಿ ದೇಶದ ಏಳಿಗೆಗಾಗಿ ನಾವು ನೀವೆಲ್ಲರೂ ಶಾಂತಿ, ಅಹಿಂಸೆ, ಸತ್ಯದಿಂದ ನಡೆದುಕೊಳ್ಳೋಣವೆಂದರು. ಡಿಡಿಎಲ್ಆರ್ ನಂದೀಶ್ ಅವರು ಮಾತನಾಡಿ, ನಮ್ಮ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಬಂದು ಇಂದಿಗೆ ಎಪ್ಪತ್ತ ಎಂಟು ವರ್ಷ ಸಂದ ಸಂದರ್ಭದಲ್ಲಿ ಪ್ರತಿಯೊಬ್ಬ ಪ್ರಜೆ ಸಂತಸದಿಂದ ಆಚರಿಸುವುದರ ಜೊತೆಗೆ ಈ ಶುಭ ಸಂದರ್ಭದಲ್ಲಿ ಕಾರಣೀಪುರುಷರಾದ ಎಲ್ಲರನ್ನೂ ಸ್ಮರಿಸೋಣವೆಂದರು. ಉಪ ತಹಸೀಲ್ದಾರ್ ಶಿವಕುಮಾರ್, ಶಿರಸ್ತೇದಾರ್ ಜಗದೀಶ್ ಸೇರಿದಂತೆ ಎಲ್ಲ ಸರ್ಕಾರಿ ಕಚೇರಿಗಳ ಅಧಿಕಾರಿಗಳು ಧ್ವಜಾರೋಹಣ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು.
ಇದ್ದೀವಿ. ಎಲ್ಲರಿಗೂ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಎಲ್ಲ ಆ, ಸಂಭ್ರಮ ಸಡಗರದಿಂದ ಈ ನಮ್ಮ ರಾಷ್ಟ್ರೀಯ ಹಬ್ಬವನ್ನು ಆಚರಿಸಬೇಕಾಗಿ.
ನಮ್ಮ ನಾಡಿನ ಎಲ್ಲ ಜನತೆಗೆ ಈ ಒಂದು ಎಪ್ಪತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನು ನಾನು ಕೋರ್ತೀನಿ.
ನಾಡಿನ ದೇಶದ ಎಲ್ಲ ಜನತೆಗೆ ಮತ್ತು ಕನಕಪುರ ತಾಲೂಕಿನ ಎಲ್ಲ ಜನತೆಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನು.